ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಮಕ್ಕಳಿಗೆ ಕಲಿಕೆಯ ಜೊತೆಗೆ ವ್ಯಾಪಾರ ವಹಿವಾಟಿನ ಅರಿವು ಮೂಡಿಸಿದ ಬಸವ ಇಂಟರ್ನ್ಯಾಷನಲ್ ಶಾಲೆ. ಹೌದು, ವಿದ್ಯಾರ್ಥಿಗಳಿಗೆ ಕಲಿಕೆಯ ಜೊತೆಗೆ ವ್ಯಾಪಾರ ವಹಿವಾಟು ಜ್ಞಾನದ ಅರಿವು ಮೂಡಿಸುವ ಸಲುವಾಗಿ ಬ್ಯಾಂಕ್ನಲ್ಲಿ ಯಾವ ರೀತಿ ವಹಿವಾಟ ಮಾಡಬೇಕು ಎಂಬುದರ ಬಗ್ಗೆ ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ಬಸವ ಇಂಟರ್ನ್ಯಾಷನಲ್ ಶಾಲೆಯು ವಿಶೇಷವಾದ ಜಾಗೃತ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ವಿದ್ಯಾರ್ಥಿಗಳು ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ನಲ್ಲಿ ಖಾತೆ ತೆರೆಯುವುದು ಹೇಗೆ, credit, debit, Google Pay, PhonePe, net banking, credit slip, withdrawal slip, cheque book, passbook, study loan ಇತ್ಯಾದಿಗಳ ಬಗ್ಗೆ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೆ ತಿಳಿಸಿಕೊಟ್ಟು ಬಸವ ಇಂಟರ್ನ್ಯಾಷನಲ್ ಶಾಲೆಯ ವತಿಯಿಂದ ಮಹತ್ವದ ಹಾಗೂ ವಿಶೇಷವಾದ ಕಾರ್ಯಕ್ರಮ ಮಾಡಿದ್ದಾರೆ. ಇನ್ನು ಗುರುರಾಜ್ ಪಾಟೀಲ, ಕೆಯುಜಿ ಬ್ಯಾಂಕ್ ಮ್ಯಾನೇಜರ್ ಮತ್ತು ಗುರುರಾಜ್ ಕುಲಕರ್ಣಿ ಅವರು ಬ್ಯಾಂಕ್ನ ವಹಿವಾಟಿನ ಬಗ್ಗೆ ತಿಳುವಳಿಕೆ ನೀಡಿದ್ದಾರೆ. ಈ ಕುರಿತು ಬಸವ ಇಂಟರ್ನ್ಯಾಷನಲ್ ಶಾಲೆಯ ಮುಖ್ಯಸ್ಥರಾದ ಪ್ರಭಾ ಚಿನಿವಾರ್ ಮಾತನಾಡಿದ್ದಾರೆ.
ಎಲ್ಲ ಸಿಬ್ಬ ಬಸವ ಇಂಟರ್ನ್ಯಾಷನಲ್ ಸ್ಕೂಲ್ ಸಿಬ್ಬಂದಿಗಳಿಗೂ ಹಾಗೂ ಪ್ರಾಂಶುಪಾಲರು ಹಾಗೂ ಮುದ್ದು ವಿದ್ಯಾರ್ಥಿಗಳಿಗೂ ವಿದ್ಯಾರ್ಥಿನಿಯರಿಗೂ ನಮ್ಮ ಬ್ಯಾಂಕಿನಿಂದ ಸುಸ್ವಾಗತವನ್ನು ಕೋರ್ತೀವಿ. ನೀವು ಈ ಬ್ಯಾಂಕಿಗೆ ಮೇಡಮ್ ಅವ್ರು ಮೊನ್ನೆ ಹೇಳಿದ್ರು ನಮಗೆ ಕರ್ಕೊಂಬರ್ತೀನಿ ಅಂತ ಹೇಳಿ. ಬ್ಯಾಂಕಿನಿಂದ ಏನು ಉಪಯೋಗ ಅದ, ಯಾವ ಥರ ಫಾರ್ಮ್ ಇರ್ತಾವ, ಅದನ್ನು ಯಾವ ಥರ ಉಪಯೋಗ ಮಾಡ್ಕೋಬೇಕು ನೀವು, ಯಾವ ಫಾರ್ಮ್ ಎಷ್ಟು ಲಿಮಿಟ್ ಇರ್ತದ, ಆ ಲಿಮಿಟ್ ಎಷ್ಟು ಹೆಂಗೆ ಬರೀಬೇಕು ಏನು ಅನ್ನೋದು ಸ್ವಲ್ಪ ಫಾರ್ಮೆಟ್ ಕೊಡು ಅಂತ ಹೇಳಿ ಕೇಳಿದ್ರು ಮೊನ್ನೆ ಮೇಡಮ್ ಅವ್ರು ನಮ್ಗೆ. ಅದ್ರ ಪ್ರಕಾರ ಕರ್ಕೊಂಬಂದಾರ. ಅವ್ರಿಗೆಲ್ಲರಿಗೂ ಸುಸ್ವಾಗತ ಕೋರ್ತೀವಿ. ಮೊದಲು ನೀವು ಏನದ ಈ ಬ್ಯಾಂಕಿಂದ ಸ್ವಲ್ಪ ಸರ್ ಇಂಟ್ರೆಸ್ಟ್ ಕೊಡ್ತಾನೆ, ಆಮೇಲೆ ನಿಮ್ಗೆ ಹೇಳ್ತೀನಿ ನಾನು.
ನಮಸ್ಕಾರ ಎಲ್ಲರಿಗೂ. ನಿನ್ನೆ ದಿನ ನಮ್ಮ ಹೈಯರ್ ಕ್ಲಾಸಿನ ವಿದ್ಯಾರ್ಥಿಗಳಾದ ಆರನೇ ಕ್ಲಾಸು, ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸು ಎಲ್ಲ ವಿದ್ಯಾರ್ಥಿಗಳನ್ನು ನಾವು ಪ್ರಾಕ್ಟಿಕಲ್ ನಾಲೆಜ್ ಕೊಡಲಿಕ್ಕೆ ಅಂತ ಗ್ರಾಮೀ ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕಿಗೆ ಕರ್ಕೊಂಡು ಹೋಗಿದ್ವಿ. ಅಲ್ಲಿ ಬ್ಯಾಂಕಿಗೆ ಕರ್ಕೊಂಡು ಹೋಗಿರುವಂಥ ಉದ್ದೇಶ ಏನು ಅಂತಂದರೆ, ಅವರು ಪ್ರಾಕ್ಟಿಕಲ್ ಆಗಿ ಎಲ್ಲವನ್ನೂ ತಿಳ್ಕೊಳ್ಳಿ, ಹೇಗೆ ಕ್ರೆಡಿಟ್ ಅಂದ್ರೇನು, ಡೆಬಿಟ್ ಅಂದ್ರೇನು, ಪಾಸ್ಬುಕ್ ಅಂದ್ರೇನು, ಚೆಕ್ ಬುಕ್ ಅಂದರೆ ಏನು, ಮತ್ತು ವಿಡ್ರಾಲ್ ಫಾರ್ಮ್ ಹೆಂಗಿರ್ತಾವೆ, ಡೆಪಾಸಿಟ್ ಫಾರ್ಮ್ ಹೆಂಗಿರ್ತಾವೆ, ಮತ್ತು ಸ್ಕೂಲ್ಗೆ ಅಂದರೆ ಫಾರ್ ಎಕ್ಸಾಂಪಲ್ ಸ್ಟೂಡೆಂಟ್ಸಿಗೆ ಸ್ಟಡಿ ಲೋನು ಹೇಗೆ ಸಿಗ್ತದ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಅವ್ರಿಗೆ ಸಿಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಬ್ಯಾಂಕ್ ಮ್ಯಾನೇಜರ್ಗೆ ಮತ್ತು ಅಲ್ಲಿ ಸಿಂಬ ಸಿಬ್ಬಂದಿ ವರ್ಗದವರಿಗೆ ಕೇಳಿಕೊಂಡಾಗ ಅವರು ನಮ್ಮನ್ನ ತುಂಬ ಹೃದಯದಿಂದ ಸ್ವಾಗತಿಸಿದರು. ಅದೇ ರೀತಿಯಾಗಿ ನಾವು ಅಲ್ಲಿ ಭೇಟಿ ಕೊಟ್ಟಾಗ ಅಲ್ಲಿಯ ಮ್ಯಾನೇಜರ್ ಆದ ಶ್ರೀ ಗುರುರಾಜ್ ಪಾಟೀಲ್ ಸರ್ ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕಿನ ಮ್ಯಾನೇಜರು ತುಂಬ ಅಚ್ಚುಕಟ್ಟಾಗಿ ಅದನ್ನು ಎಕ್ಸ್ಪ್ಲೇನ್ ಮಾಡಿದರು. ಅವ್ರ ಜೊತೆಗೆ ಗುರುರಾಜ್ ಕುಲಕರ್ಣಿ ಸರ್ ಕೂಡ ನಮಗೆ ಬ್ಯಾಂಕಿನ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ನಮ್ಮ ಮಕ್ಕಳಿಗೆ ಕೊಟ್ಟರು. ಇದರಿಂದ ಏನಾಯಿತು ಅಂತಂದರೆ, ನಮ್ಮ ಎಲ್ಲ ಮಕ್ಕಳು ಕೂಡ ಅಲ್ಲಿ ಏನು ಭೇಟಿ ಕೊಟ್ಟಿದ್ರು, ಅವರೆಲ್ಲ ಮಕ್ಕಳು ಒಂದು ಪ್ರೋತ್ಸಾಹದಿಂದ ಅವರು ತಾವೇ ಸ್ವತಃ ಫಾರ್ಮನ್ನು ಕಲೆಕ್ಟ್ ಮಾಡಿ ಬ್ಯಾಂಕಿಂದ ತಾವು ಎಲ್ಲರೂ ಒಂದೊಂದು ಅಕೌಂಟ್ಗಳನ್ನು ಓಪನ್ ಮಾಡಿದ್ದಾರೆ. ಈಗ ಅಕೌಂಟ್ ಚಾಲ್ತಿಯಲ್ಲಿ ಮಾಡಿಕೊಂಡಿದ್ದಾರೆ. ಇದರ ಉದ್ದೇಶ ಏನು ಅಂತಂದರೆ, ಈ ಥರದ ಒಂದು ನಾಲೆಜ್ ನಮ್ಮ ಶಾಲೆ ಕೊಡೋದ್ರಿಂದ ಮುಂದಿನ ದಿನಮಾನಗಳಲ್ಲಿ ಮಕ್ಕಳಿಗೆ ಎಲ್ಲ ರೀತಿಯ ಬ್ಯಾಂಕ್ ವ್ಯವಹಾರಗಳನ್ನು ತಾವೇ ಸ್ವತಃ ಹೋಗಿ ಮಾಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ. ಈ ಒಂದು ಸಂದರ್ಭದಲ್ಲಿ ಆ ಬ್ಯಾಂಕ್ ಕೆ ವಿ ಜಿ ಬ್ಯಾಂಕಿನ ಮ್ಯಾನೇಜರ್ಗೂ ಮತ್ತು ಕುಲಕರ್ಣಿ ಸರ್ಗೂ ಕೂಡ ನಾನು ನಮ್ಮ ಸಂಸ್ಥೆಯ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಇದನ್ನು ಎಲ್ಲ ಶಾಲೆಗಳಲ್ಲೂ ಕೂಡ ನಡೆಸಬೇಕು ಅನ್ನೋದೇ ಒಂದು ಉದ್ದೇಶ. Thank you.